ರೈಟ್, ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್ ಲೈವ್ ಕನೆಕ್ಟ್ ಆಗ್ತಾರೆ. ಮೈಲಾರಿ, ಈಗ 400 ಕೋಟಿ ರೂಪಾಯಿಗಳ ದರೋಡೆ ನಡೆದಿರುವಂತದ್ದು ಈ ಚೋರ್ಲಾ ಘಾಟ್ನಲ್ಲೇ ಹೌದಾ ಅಲ್ವಾ ಅನ್ನುವಂಥ ಆಂಗಲ್ ನಲ್ಲಿ ಕೂಡ ಕರ್ನಾಟಕದ ಪೊಲೀಸರು ತನಿಖೆ ಮಾಡಬೇಕಾಗುತ್ತೆ. ಈ ಸಿಕ್ಕಿರೋ ಐವರು ಆರೋಪಿಗಳೇನಿದ್ದಾರಲ್ಲ ಅವರೇ ಸ್ಟಾರ್ಟಿಂಗ್ ಪಾಯಿಂಟ್, ಅಲ್ಲಿಂದಾನೇ ತನಿಖೆ ಆರಂಭ ಮಾಡ್ತಾರೆ ಅಂತ ಅನ್ಸುತ್ತೆ. ಇನ್ನು ಯಾವೆಲ್ಲ ದಿಕ್ಕಿನಲ್ಲಿ ಕರ್ನಾಟಕದ ಪೊಲೀಸರು, ಅಂದ್ರೆ ಮಹಾರಾಷ್ಟ್ರ ಪೊಲೀಸರು ತನಿಖೆ ಮಾಡಿದ ರೀತಿನಲ್ಲೇ ಕರ್ನಾಟಕದ ಪೊಲೀಸರು ತನಿಖೆ ಮಾಡಲೇಬೇಕು ಅಂತೇನಿಲ್ಲ. ಹೊಸ ಹೊಸ ಆಯಾಮಗಳೇನಿದೆ ಅದನ್ನು ಕೂಡ ಎಕ್ಸ್ಪ್ಲೋರ್ ಮಾಡಬಹುದು. ತನಿಖೆ ಯಾವ ನಿಟ್ಟಿನಲ್ಲಿ ಸಾಗಿದೆ?
ಖಂಡಿತ ಶ್ರೀಲಕ್ಷ್ಮಿ, ಏನು ಚೋರ್ಲಾ ಘಾಟ್ನಲ್ಲಿ 400 ಕೋಟಿ ರೂಪಾಯಿ ಏನು ದರೋಡೆ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ನಾಸಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 3 ರಾಜ್ಯಗಳ ಪೊಲೀಸರು ನಿಜವಾಗ್ಲೂ ಇದು ಏನು 400 ಕೋಟಿ ರೂಪಾಯಿ ಚೋರ್ಲಾ ಘಾಟ್ನಲ್ಲಿ ಕಳ್ಳತನ ಆಗಿದೆ, ದರೋಡೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ 400 ಕೋಟಿ ರೂಪಾಯಿ ಚೋರ್ಲಾ ಘಾಟ್ನಲ್ಲಿ ದರೋಡೆ ಮಾಡಿದ್ದಾರೆ, ಹೈಜಾಕ್ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬೆಳಗಾವಿಯ SP K Ramarajan ಅವರಿಗೆ ಏನು SIT ತಂಡ, ಮಹಾರಾಷ್ಟ್ರದ SIT ತಂಡದ ಏನು ಮುಖ್ಯಸ್ಥ ಆಗಿರುವಂಥ ಆದಿತ್ಯ ಅವರು ಇಲ್ಲಿ SP ಅವರಿಗೆ ಒಂದು ಪತ್ರವನ್ನು ಕೂಡ ಬರೆದಿರುವಂಥದ್ದು. ತನಿಖೆಗೆ ನೀವು ಸಹಕಾರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪತ್ರವನ್ನು ಕೂಡ ಬರೆದಿದ್ದಾರೆ. ಆದರೆ ಆ ಪತ್ರ ಬರ್ತಿದ್ದಂತೆ ಬೆಳಗಾವಿಯ ಪೊಲೀಸರು ಕೂಡ ಸಾಕಷ್ಟು ಅಲರ್ಟ್ ಆಗಿ ಈಗಾಗಲೇ DYSP ಅವರ ನೇತೃತ್ವದ ಒಂದು ತಂಡ ಈಗಾಗಲೇ ನಾಸಿಕ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆಯಿಂದ ಕೂಡ ಠಿಕಾಣೆ ಹೂಡಿದೆ. ಆದರೆ ಅಲ್ಲಿರುವಂಥ ನಾಸಿಕ್ ಪೊಲೀಸರು ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನೋ ಒಂದು ಆರೋಪ ಕೂಡ ಸದ್ಯಕ್ಕೆ ಇರುವಂಥದ್ದು. ಯಾಕೆಂದ್ರೆ ಅಲ್ಲಿರುವಂಥ 5 ಜನ ಆರೋಪಿಗಳೇನಿದ್ದಾರೆ, ಜಯೇಶ್ ಇರ್ಬೋದು, ಸುನೀಲ್ ಇರ್ಬೋದು, ವಿರಾಟ್ ಇರ್ಬೋದು, ಜೊತೆಗೆ ವಿಶಾಲ್ ನಾಯ್ಡು, ಈ ಒಟ್ಟು ಜನಾರ್ದನ್ ಸೇರಿದ ಒಟ್ಟು 5 ಜನರನ್ನ ಈಗಾಗಲೇ ಪ್ರಕರಣಕ್ಕೆ ಅಂದ್ರೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನ ಕೂಡ ಮಾಡ್ತಿರುವಂಥದ್ದು. ಅವರ ವಿಚಾರಣೆಯನ್ನ ಅಂದ್ರೆ ನಿಜವಾಗ್ಲೂ 400 ಕೋಟಿ ರೂಪಾಯಿ ಚೋರ್ಲಾ ಘಾಟ್ನಲ್ಲಿ ದರೋಡೆ ಆಗಿದೆಯಾ, ಜೊತೆಗೆ ಹಣ ಯಾರದ್ದು, ಜೊತೆಗೆ ಎಲ್ಲಿಂದ ಎಲ್ಲಿಗೆ ಹಣ ಹೋಗ್ತಾ ಇತ್ತು, ಅದು ಏನು ಈ ಒಂದು ಕರ್ನಾಟಕದ ಗಡಿ ಇರುವಂಥ ಚೋರ್ಲಾ ಘಾಟ್ನಲ್ಲೇ ನಿಜಕ್ಕೂ ದರೋಡೆ ಆಗಿದೆ, ಹೈಜಾಕ್ ಆಗಿದೆ ಅನ್ನೋದ್ರ ಬಗ್ಗೆ ಪ್ರಾಥಮಿಕವಾಗಿ ಮಾಹಿತಿಯನ್ನು ಕಲೆ ಹಾಕಬೇಕಾದ್ರೆ ಆ ಆರೋಪಿಗಳನ್ನು ವಶಕ್ಕೆ ಪಡೆದುಕೊಳ್ಬೇಕು, ಅವರನ್ನು ವಿಚಾರಣೆ ಮಾಡಬೇಕು. ಆದರೆ ಅದಕ್ಕೆ ಸದ್ಯಕ್ಕೆ ನಾಸಿಕ್ ಪೊಲೀಸರು ಅವಕಾಶವನ್ನು ಕೊಡ್ತಿಲ್ಲ ಅನ್ನೋ ಒಂದು ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಹಾಗಾಗಿ ಆ 5 ಆರೋಪಿಗಳನ್ನು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗಲೂ ಚೋರ್ಲಾ ಘಾಟ್ನಲ್ಲಿ 400 ಕೋಟಿ ರೂಪಾಯಿ ದರೋಡೆ ಆಗಿರೋದು ಇಲ್ಲಿ ಮಾಹಿತಿ ಸಿಗುತ್ತೆ. ಅದಾದ ನಂತರ ಇಲ್ಲಿರುವಂಥ ಬೆಳಗಾವಿಯ ಪೊಲೀಸರು ನಾವು ಯಾವ ರೀತಿ ತನಿಖೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ಇಲ್ಲಿ ಸ್ಪಷ್ಟವಾದಂಥ ನಿಲುವುಗಳನ್ನು ಅಥವಾ ತನಿಖೆ ಯಾವ ರೀತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಆಯಾಮಗಳನ್ನು ಹಾಕೊಳ್ತಾರೆ. ಆದರೆ ಅಲ್ಲಿ ಸದ್ಯಕ್ಕೆ ಮಹಾರಾಷ್ಟ್ರ ಪೊಲೀಸರು ಸರಿಯಾಗಿ ಸಹಕಾರ ಮಾಡ್ತಿಲ್ಲ ಅನ್ನೋ ಒಂದು ಆರೋಪ ಇರುವಂಥದ್ದು. ಹಾಗಾಗಿ ಇದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರ ಇಲ್ಲಿ ಸಂದೀಪ್ ಪಾಟೀಲ್ ಏನೋ ಒಂದು ಆರೋಪವನ್ನ ಕೂಡ ಮಾಡಿರುವಂಥದ್ದು, ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಇದರಲ್ಲಿ ರಾಜಕಾರಣಿಗಳು, ಬಿಲ್ಡರ್ ಇರ್ಬೋದು, ಜೊತೆಗೆ ಪೊಲೀಸರು ಶಾಮೀಲಾಗಿದ್ದಾರೆ. ನನ್ನನ್ನ ಮುಗಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಹಾಗಾಗಿ ನನಗೆ ರಕ್ಷಣೆ ಬೇಕು, ಸರಿಯಾದಂಥ ದಿಕ್ಕಿನಲ್ಲಿ ತನಿಖೆ ಆಗಬೇಕು, ಸತ್ಯಾಂಶ ಹೊರಗಡೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಇಲ್ಲಿ ಹೇಳ್ತಿರುವಂಥದ್ದು. ಮತ್ತೊಂದು ಕಡೆ ಸಂದೀಪ್ ಪಾಟೀಲ್ ಹೇಳುವುದೆಲ್ಲವೂ ಕೂಡ ಇಲ್ಲಿ ನಿಜ ಅನ್ನೋದಕ್ಕೆ ಆಗೋದಿಲ್ಲ. ಸಂದೀಪ್ ಪಾಟೀಲ್ ದೂರುದಾರ ಇರುವಂಥದ್ದು. ಹಾಗಾಗಿ ಆ ದೂರುದಾರ ಹೇಳಿರುವುದು ಎಷ್ಟು ಸತ್ಯಾಂಶ ಇದು ಇದೆ ಅನ್ನೋದ್ರ ಬಗ್ಗೆ ಕೂಡ ಆತನನ್ನು ವಿಚಾರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕದ ಪೊಲೀಸರು ಮುಂದಾಗಿರುವಂಥದ್ದು. ಹಾಗಾಗಿ ಮಹಾರಾಷ್ಟ್ರ ಪೊಲೀಸರು ಇದಕ್ಕೆ ಯಾವ ರೀತಿ ಸಹಕಾರವನ್ನು ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಬೇಕು. ಜೊತೆಗೆ ಕರ್ನಾಟಕ ಪೊಲೀಸ್ ಇರ್ಬೋದು ಅಥವಾ ಗೋವಾ ಪೊಲೀಸರು, ಅಂದರೆ ಗಡಿ ಭಾಗ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಈ ಒಂದು ಕಳ್ಳತನ ಆಗಿರುವಂಥದ್ದು. ಏನು ಹಚ್ಚ ಹಸಿರಾದಂಥ ದೊಡ್ಡ ಏನು ಪಶ್ಚಿಮ ಘಾಟ, ವೆಸ್ಟರ್ನ್ ಘಾಟ್ ಇರುವಂಥದ್ದು. ಅಲ್ಲಿ ಒಂದು ವೇಳೆ ಕಂಟೈನರ್ ಏನಾದರೂ ಚೋರ್ಲಾ ಘಾಟ್ಗೆ ಬಂದಿದ್ದೇ ಆದರೆ ಅದು ವಾಪಸ್ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಅದು ಬೆಳಗಾವಿ ಗಡಿಯನ್ನು ಪ್ರವೇಶ ಮಾಡಲೇಬೇಕು, ಆ ರೀತಿಯಾದಂಥ ರಸ್ತೆ ಇರುವಂಥದ್ದು. ಹಾಗಾಗಿ ಒಂದು ವೇಳೆ ಗಡಿಯನ್ನು ಪ್ರವೇಶ ಮಾಡಿ ಬಂದಿದ್ದೇ ಆದರೆ ಅದು ಬೆಳಗಾವಿಗೆ ಬಂದು ಬೆಳಗಾವಿಯಿಂದ ಇದು ಬೇರೆ ಕಡೆ, ಅಂದರೆ ಸದ್ಯದ ಮಾಹಿತಿ ಇರುವಂಥದ್ದು ಆಂಧ್ರ ಕಡೆ ಹೋಗಿದೆ ಅನ್ನೋ ಒಂದು ಮಾಹಿತಿಯನ್ನು ಸಂದೀಪ್ ಪಾಟೀಲ್ ಅವರು ಹೇಳಿದ್ದಾರೆ. ಆದರೆ ಮೂಲಗಳ ಪ್ರಕಾರ ಅಥವಾ ಮೂಲಗಳ ಪ್ರಕಾರ ನೋಡೋದಾದರೆ ಇದು ಏನು ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ಚುನಾವಣೆ ಆಗಿತ್ತು, ಅದಕ್ಕೂ ಕೂಡ ಬಳಕೆ ಆಗಿರ್ಬೋದು. ಜೊತೆಗೆ ಇಷ್ಟೊಂದು ಪ್ರಮಾಣದ ದೊಡ್ಡ ಪ್ರಮಾಣದ ಹಣವನ್ನ ನಿಜವಾಗ್ಲೂ ಸಾಗಿಸ್ತಿದ್ದವರು ಯಾರು? ಸದ್ಯಕ್ಕೆ ಸಂದೀಪ್ ಪಾಟೀಲ್ ಹೇಳೋದು ಕಿಶೋರ್ ಏನು ಶೇಟ್ ಏನಿದ್ದಾನೆ, ಕಿಶೋರ್ ಶೇಟ್ನ ಹಣ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಹಾಗಾಗಿ ಕಿಶೋರ್ ಶೇಟ್ ಕೂಡ ಈಗ ನಾಪತ್ತೆ ಆಗಿದ್ದಾನೆ. ಮತ್ತೊಬ್ಬ ಪ್ರಮುಖ ಆರೋಪಿ ಅಜರ್ ಎಂಬಾತ ಕೂಡ ನಾಪತ್ತೆ ಆಗಿದ್ದಾನೆ. ಹಾಗಾಗಿ ಆ ಇಬ್ರು ಆರೋಪಿಗಳು ಕೂಡ ಇಲ್ಲಿ ಬಂಧನ ಆಗಬೇಕು, ಆ ಇಬ್ರು ಆರೋಪಿಗಳನ್ನ ವಿಚಾರಣೆ ಮಾಡಬೇಕು, ಜೊತೆಗೆ ಈ ಆರೋಪಿಗಳನ್ನ ವಿಚಾರಣೆ ಮಾಡಬೇಕು. ಅಂದಾಗ ಮಾತ್ರ ಪ್ರಕರಣ ಇಲ್ಲಿ ಪ್ರಕರಣದ ಸತ್ಯಾಂಶ ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ. ಆದರೆ ಇದಕ್ಕೆ ಮಹಾರಾಷ್ಟ್ರ ಪೊಲೀಸರು ಕರ್ನಾಟಕ ಪೊಲೀಸರಿಗೆ ಎಷ್ಟು ಸಹಕಾರ ಕೊಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೇಳೆ ಏನಾದರೂ ರಾಜಕಾರಣಿಗಳು ಪೊಲೀಸರು ಶಾಮೀಲಾದರೆ ಈ ಒಂದು ಪ್ರಕರಣ ಇಲ್ಲಿಗೆ ಮುಚ್ಚಿ ಹೋಗುವ ಸಾಧ್ಯತೆ ಕೂಡ ಇರುವಂಥದ್ದು. ಶ್ರೀಲಕ್ಷ್ಮಿ.
ಮೈಲಾರಿ, ಇನ್ನು ಈ ಘಟನೆ ನಡೆದಿದ್ದು 2025ರ ಅಕ್ಟೋಬರ್ನಲ್ಲಿ ಅಂತ ಹೇಳಲಾಗತ್ತೆ. ಅಕ್ಟೋಬರ್ನಿಂದ ಇದುವರೆಗೂ ಈ ಪ್ರಕರಣ ಯಾಕೆ ಬೆಳಕಿಗೆ ಬರಲಿಲ್ಲ? ಹಾಗಾದ್ರೆ ಒಂದು ವೇಳೆ ಘಟನೆ ನಡೆದಿದ್ದೇ ಹೌದಾದ್ರೆ, ಆಮೇಲೆ ಅಕ್ಟೋಬರ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಈ ಸಂದೀಪ್ ಪಾಟೀಲ್ ಕಿಡ್ನಾಪ್ ಆಗಿದ್ದು ಯಾವಾಗ? ಸಂದೀಪ್ ಪಾಟೀಲ್ ಈಗ ದೂರು ಕೊಟ್ರ ನಾಸಿಕ್ ಪೊಲೀಸರಿಗೆ, ಅಥವಾ ದೂರು ಕೊಟ್ಟು ಹಲವು ದಿನಗಳಾಯ್ತಾ? ಸಂದೀಪ್ ಪಾಟೀಲ್ ಅವರ ಕಿಡ್ನಾಪಿಂಗ್ ಯಾವ ಡೇಟಿಗೆ ನಡೀತು? ಸಾಕಷ್ಟು ಗೊಂದಲಗಳಿದೆ. ಇದು ತಡವಾಗಿ ಬೆಳಕಿಗೆ ಬರೋದಕ್ಕೆ ಏನು ಕಾರಣ ಅಂತ ಅನ್ಸುತ್ತೆ. ಜೊತೆಗೆ ಇನ್ನೊಂದು ಪ್ರಶ್ನೆ ಇದೆ ಮೈಲಾರಿ, ಈ ಕಿಶೋರ್ ಶೇಟ್ ಯಾರು? ಬೆಳಗಾವಿಯವರ, ನಾಸಿಕ್ನವರ, ಮಹಾರಾಷ್ಟ್ರದವರ, ಎಲ್ಲಿಯವರು? ಈ ವ್ಯಕ್ತಿ ಯಾರು? ಈ ವ್ಯಕ್ತಿಯ ಗುರುತು ಏನು? ಈ ವ್ಯಕ್ತಿ ಏನು, ಯಾವ ಬಿಸ್ನೆಸ್ ಮಾಡ್ತಾ ಇದ್ರು? ಬೆಳಗಾವಿಯವರು ಅಂತಾದ್ರೆ ಅಲ್ಲಿನ ಜನರಿಗೆ ಪರಿಚಿತರ? ಇವರ ಹಿನ್ನೆಲೆ ಏನು? ಏನಾದ್ರೂ ಡೀಟೇಲ್ಸ್ ಲಭ್ಯ ಇದೆಯಾ ಮೈಲಾರಿ?
ಖಂಡಿತ ಶ್ರೀಲಕ್ಷ್ಮಿ, ಸದ್ಯಕ್ಕಿರುವಂತ ಮಾಹಿತಿ ಪ್ರಕಾರ ಮಹಾರಾಷ್ಟ್ರದ ಥಾಣೆ ಮೂಲದ ಕಿಶೋರ್ ಸೇಠ್ ಈತ ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿದ್ಕೊಂಡಿದ್ದ ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿ ಇದ್ದಾನೆ ಅನ್ನೋ ಒಂದು ಮಾಹಿತಿ ಸದ್ಯ ಇರುವಂಥದ್ದು. ಮತ್ತು ಪ್ರಕರಣ ಯಾಕೆ ತಡವಾಗಿ ಬೆಳಕಿಗೆ ಬಂತು ಅನ್ನೋದನ್ನು ಸಂಪೂರ್ಣವಾಗಿ ಹೇಳೋದಾದ್ರೆ, ಇಲ್ಲಿ 2025ರ ಅಕ್ಟೋಬರ್ 16ರಂದು ಕಳ್ಳತನ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಸಂದೀಪ್ ಪಾಟೀಲ್ ದೂರನ್ನ ಇಲ್ಲಿ ಕೊಟ್ಟಿರುವಂಥದ್ದು. ಅದು 2025ರ ನಡೆದಂಥ ದೂರು ಈಗ ಯಾಕೆ ಪ್ರಕರಣ ದಾಖಲಾಯಿತು ಅನ್ನೋ ಪ್ರಶ್ನೆಯನ್ನ ನೋಡೋದಾದ್ರೆ, ಇಲ್ಲಿ ಪ್ರಮುಖವಾಗಿ ಅಂದು ದರೋಡೆ ಆದಂಥ ಅಂದು ರಾತ್ರಿ 2 ಕಂಟೈನರ್ಲಿ ಹೋಗ್ತಿದ್ದಂಥ 400 ಕೋಟಿ ರೂಪಾಯಿ ದರೋಡೆ ಆಗತ್ತೆ. ಅದಾದ ನಂತರ ದರೋಡೆ ಮಾಡಿದಂಥ ಆರೋಪಿಗಳು ಕಿಶೋರ್ ಶೇಟ್ಗೆ, ಅದು ಯಾರ ಅಂದ್ರೆ ಸಂದೀಪ್ ಪಾಟೀಲ್ ಅವರ ಹೆಸರಿನಲ್ಲಿ ವಾಟ್ಸಪ್ ಕಾಲ್ ಮಾಡಿ, ಸಂದೀಪ್ ಪಾಟೀಲ್ ನಿಮ್ಮ 400 ಕೋಟಿ ಹಣವನ್ನು ದರೋಡೆ ಮಾಡಿದ್ದಾನೆ, ನೀವು ಈ ಹಣವನ್ನು ಬೇಕಾದರೆ, ನಿಮ್ಮ 400 ಕೋಟಿ ಹಣ ಬೇಕಾದರೆ ನೀವು 100 ಕೋಟಿ ರೂಪಾಯಿ ಹಣವನ್ನು ಕೊಡಬೇಕು, ಅಂದಾಗ ಮಾತ್ರ ನಾವು ಈ 400 ಕಂಟೈನರ್ 400 ಕೋಟಿ ರೂಪಾಯಿದ 2 ಕಂಟೈನರನ್ನು ವಾಪಸ್ ಕೊಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಕಿಶೋರ್ ಶೇಟ್ ಅವರಿಗೆ ಹೇಳ್ತಾನೆ. ಇದಾದ ನಂತರ ಸಂದೀಪ್ ಪಾಟೀಲ್ ಅವ್ರನ್ನ ಹುಡ್ಕಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಿಶೋರ್ ಶೇಟ್ ಏನು ಮಾಡ್ತಾನೆ, ಈತ ಸಂದೀಪ್ ಪಾಟೀಲ್ ಅವ್ರನ್ನ ತನಗೆ ಗೊತ್ತಿರುವಂಥ ಪೊಲೀಸರ ಮೂಲಕ ಆತನನ್ನ ವಿಚಾರಣೆ ಮಾಡ್ತಾರೆ. ಆ ಬಳಿಕ ಸಂದೀಪ್ ಪಾಟೀಲ್ ಏನಿದ್ದಾನೆ, ನಾನು ಯಾವುದೇ ಕಾರಣಕ್ಕೂ ಕಳ್ಳತನ ಮಾಡಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ವಾದವನ್ನು ಕೂಡ ಮಾಡ್ತಾನೆ. ಇದಾದ ನಂತರ ವಿಶಾಲ್ ನಾಡಿ ಇರ್ಬೋದು, ವಿರಾಟ್ ಗಾಂಧಿ ಇರ್ಬೋದು, ಸುನೀಲ್ ಇರ್ಬೋದು, ಜಯೇಶ್ ಇರ್ಬೋದು, ಈತನ ತಲೆಗೆ ಗನ್ ಪಾಯಿಂಟ್ ಇಟ್ಟು ನೀನು 400 ಕೋಟಿ ಹಣವನ್ನು ತೆಗೆದುಕೊಂಡು ಹೋಗಿದ್ದೆ, ದರೋಡೆ ಮಾಡಿದ್ದೆ, ಅದನ್ನು ಕೊಡಲೇಬೇಕು ಅನ್ನೋ ನಿಟ್ಟಲ್ಲಿ ಆತನಿಗೆ ಜೀವ ಬೆದರಿಕೆಯನ್ನು ಕೂಡ ಇಲ್ಲಿ ಹಾಕುವ ಕೆಲಸವನ್ನ ಮಾಡ್ತಾನೆ. ಆದರೆ ಆತ ಒಪ್ಪಿಕೊಳ್ಳೋದಿಲ್ಲ, ನಾನು ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಆತ ಹೇಳಿದ್ದಾನೆ. ನನ್ನ ಹೆಸರನ್ನ ಇಲ್ಲಿ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ, ನನ್ನ ಹೆಸರಿನ ಮೇಲೆ ನಿಮಗೆ ಸುಳ್ಳು ಮಾಹಿತಿಯನ್ನು ಕೊಡಲಾಗಿದೆ, ನಾನು ಯಾವುದೇ ಕಾರಣಕ್ಕೂ 400 ಕೋಟಿ ಹಣವನ್ನು ದರೋಡೆ ಮಾಡಿಲ್ಲ ಅಂತ ಹೇಳ್ತಾನೆ. ಆದರೂ ಕೂಡ ಆತನಿಗೆ ಜೀವ ಬೆದರಿಕೆ ಹಾಕಲಾಗುತ್ತೆ. ಇದಾದ ನಂತರ ಆತ ನಾಸಿಕ್ SP ಅವರಿಗೆ ಭೇಟಿಯಾಗಿ ಅಲ್ಲಿ ಮನವಿ ಕೊಡುವಂಥ ಕೆಲಸವನ್ನು ಮಾಡ್ತಾನೆ. ಅದಾದ ನಂತರ ಕಳೆದ ವರ್ಷ ಡಿಸೆಂಬರ್ನ 17ರಂದು FIR ಕೂಡ ದಾಖಲಾಗುತ್ತೆ.
All right,
ದಾಖಲಾದಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳು ಅಂದರೆ 400 ಕೋಟಿ ರೂಪಾಯಿ ಹಣದ ಏನು ಗುಟ್ಟು ಏನಿದೆ ಇದು ಆಗ ಹೊರಗಡೆ ಬರುತ್ತೆ.
okay, right,
ಇದು ಕಿಡ್ನಾಪರ್ಸನ್ನ ವಶಕ್ಕೆ ಪಡೆದ.
okay.